Hi hello good morning, welcome back to my channel. ನಾನು ದೀಪಿಕಾ ಗೌಡ. ನಾನಿವತ್ತು ಈ ವಿಡಿಯೋದಲ್ಲಿ ನಿಮಗೆ ಏನೆಲ್ಲ ತೋರಿಸ್ಕೊಡ್ಬೇಕು ಅಂತಿದ್ದೀನಿ ಅಂದರೆ, ಒಂದು rangoli ಸೂಪರ್ ಡೂಪರ್ ಆಗಿರೋ ಅಂಥದ್ದು, ಮತ್ತು ಅವಲಕ್ಕಿ ಚಕ್ಲಿ ಜೊತೆಗೆ ಎಗ್ ಫ್ರೈನ ತೋರಿಸ್ಕೊಡೋದ ಅಂತ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ವಿಡಿಯೋನ ಎಂಡ್ವರೆಗೂ ನೋಡಿ, ಯಾರೂ ಕೂಡ ಸ್ಕಿಪ್ ಮಾಡಬೇಡಿ. ನಾನಿವಾಗ ಅವಲಕ್ಕಿ ಚಕ್ಲಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ, ನೋಡೋದ ಬನ್ನಿ. ನಾನು ಈ ಒಂದು ಕಪ್ ಅಳತೆನಲ್ಲಿ ಅವಲಕ್ಕಿನ ತಗೊಳ್ತಾ ಇದ್ದೀನಿ. ಒಂದು ಕಪ್ಪು ಅವಲಕ್ಕಿ ತಗೊಂಡು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಪೌಡ್ರ್ ಆಗಬೇಕು, ಅಲ್ಲಿವರೆಗೆ ಗ್ರೈಂಡ್ ಮಾಡಬೇಕು ನೀಟಾಗಿ. ಈ ರೀತಿ ಪೌಡ್ರ್ ಆಗಿದೆ. ಇದನ್ನ ಬೌಲ್ನ ಇಟ್ಕೊಂಡು ಈ ಜಾಲರಿಗೆ ಹಾಕಿ ಫಿಲ್ಟರ್ ಮಾಡ್ಕೋಬೇಕು. ನೋಡಿ, ಅದೇ ಕಪ್ನಲ್ಲಿ ಒಂದು ಮುಕ್ಕಾಲ್ ಭಾಗದಷ್ಟು ಕಡಲೆನ ತಗೊಳ್ತೀನಿ. ಅದನ್ನು ಕೂಡ ಸೇಮ್ ಇದೇ ರೀತಿ ಅದನ್ನು ಕೂಡ ಇದೇ ರೀತಿ ಪೌಡ್ರ್ ಮಾಡ್ಕೋಬೇಕು. ತುಂಬಾ ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ನುಣ್ಣಗೆ ಪೌಡ್ರ್ ಆಗಿದೆ. ಅದನ್ನು ಸೇಮ್ ಅವಲಕ್ಕಿ ಪುಡಿನ ಯಾವ ರೀತಿ ಮಾಡ್ಕೊಂಡ್ವೋ ಅದೇ ರೀತಿ ಇದನ್ನು ಜಾಲರಿ ಸಹಾಯದಿಂದ ಶೋಧಿಸ್ಕೋಬೇಕು. ಈ ಪೌಡ್ರಿಗೆನೆ ಇವಾಗ ಸ್ವಲ್ಪ ಐಟಮ್ನ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟನ್ನ ಹಾಕೊಳ್ಳಿ. ನಾನು ಇಲ್ಲಿ ಒಂದು ಮುಕ್ಕಾಲು ಇದರಲ್ಲಿ ಮುಕ್ಕಾಲು ಸ್ಪೂನ್ ಅಷ್ಟು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ, ಒಂದೆರಡು ಸ್ಪೂನ್ ಆಗೋಷ್ಟು ಎಳ್ಳು. ನೀವು ಬ್ಲಾಕ್ ಎಳ್ಳಾದ್ರೂ ಯೂಸ್ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಾದ ನಂತರ ಇದಕ್ಕೆ ಒಂದು ಒಂದು ಒಂದೇ ಟೇಬಲ್ ಸ್ಪೂನ್ ಇಲ್ಲ ಒಂದೂವರೆ ಟೇಬಲ್ ಸ್ಪೂನ್ ಎಣ್ಣೆ ತಗೊಂಡ್ರು ಆಗುತ್ತೆ. ನೀರ್ ಹಾಕಕ್ಕಿಂತ ಮುಂಚೆನೆ ಇದೊಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ಎಣ್ಣೆನ ಸೇರಿಸ್ಕೊಳ್ಬೇಕು.
ಎಣ್ಣೆ ಎಲ್ಲ ಸೇರ್ಸಾದ್ಮೇಲೆ ಎಷ್ಟ್ ಎಷ್ಟ್ರ ಮಟ್ಟಿಗೆ ನಾವು ಮಿಕ್ಸ್ ಮಾಡ್ಕೊಳ್ಬೇಕು ಅಂದ್ರೆ, ಹಿಂಗಂದ್ರೆ ಅದೊಂಥರ ಉಂಡೆ ಹಂಗ ಆಗ್ಬೇಕು. ಇದೆಲ್ಲ ಆದ ನಂತರ ನಾವು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರ್ನ ಆ್ಯಡ್ ಮಾಡ್ಕೊಳ್ಬೇಕು. ಇಲ್ಲಿ ಉಗುರು ಬೆಚ್ಚಗಿರೋ ನೀರ್ನ ಏನಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಅಂದ್ರೆ ಸ್ವಲ್ಪ ಹಿಟ್ಟು ಸಾಫ್ಟ್ ಆಗಿ ಬರ್ಲಿ ಅಂತ ಅಷ್ಟೆ. ಹಿಟ್ಟು ತಮ್ ತುಂಬಾ ಗಟ್ಟಿನೂ ಬರಬಾರ್ದು, ತುಂಬಾ ತೆಳ್ಳಗೂ ಇರಬಾರ್ದು, ಒಂದ್ ಮೀಡಿಯಮ್ ಅಲ್ಲಿ ಇರ್ಬೇಕು. ನಾವ್ ಹಿಟ್ಟನ್ನ ಎಷ್ಟ್ರ ಮಟ್ಟಿಗೆ ಮಿದ್ದಿ ಇಟ್ಕೊಳ್ತೀವೋ ಹದದಲ್ಲಿ ಅಷ್ಟ್ರ ಮಟ್ಟಿಗೆ ಅಲ್ಲಿ ಚಕ್ಲಿ ಬರುತ್ತೆ, ಒಡ್ಕೊಳ್ಳಲ್ಲ ಏನಿಲ್ಲ. ಈ ತರ ಬಿಲ್ಲೆನಲ್ಲಿ ಚಕ್ಲಿ ಬಿಟ್ಕೊಳ್ಳೋದು. ಇದಕ್ಕೆ ಸ್ವಲ್ಪ ಎಣ್ಣೆನ ಸವರ್ಕೋಬೇಕು, ಯಾಕಂದ್ರೆ ನೀಟಾಗಿ ಲೂಸ್ ಆಗುತ್ತೆ ಹಿಟ್ಟು ಅಂತ. ಮತ್ತೆ ಇನ್ನೊಂದೇನು ಅಂತ ಅಂದ್ರೆ ಅಂಟ್ಕೊಳ್ಳಲ್ಲ ಹಿಟ್ಟು. ನಾವು ಹಿಟ್ಟನ್ನ ನೀಟಾಗಿ ಮಿದ್ದಿ ಇಟ್ಕೊಂಡಿರೋದಕ್ಕೆ ಎಲ್ಲೂ ಕೂಡ ಅದು ಕಟ್ಟಾಗ್ತಾ ಇಲ್ಲ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅದು ಬರ್ತಾ ಇದೆ ಅಂತ. ಅದಕ್ಕೋಸ್ಕರನೇ ಸ್ವಲ್ಪ ಬಿಸಿನೀರು ಹಾಕಿ ಚೆನ್ನಾಗಿ ಹದ ಮಾಡಿ ಇಟ್ಕೊಳ್ಬೇಕು ಹಿಟ್ಟನ್ನು. ಆವಾಗ ಯಾವುದೇ ಕಾರಣಕ್ಕೂ ಬ್ರೋಕ್ ಆಗಲ್ಲ. ಲೂಸ್ ಮಾಡಿ ಇಡಬೇಕು, ಇಲ್ಲ ಅಂದ್ರೆ ಇಲ್ಲಿ ಬರ್ತಾ ಇರುತ್ತೆ. ಒಂದ್ಸಲ ನೀಟಾಗಿ ನೋಡ್ಕೋಬೇಕು ಬೆಂದಿದ್ಯಾ ಇಲ್ವಾ ಅಂತ. ಯಾವ ರೀತಿ ಗೊತ್ತಾಗುತ್ತೆ ಬೆಂದಿದ್ಯಾ ಅಂದ್ರೆ, ನಾವ್ ಈ ತರ ಕೈ ಆಡಿಸ್ಬೇಕಾದ್ರೆ ಅದು ಒಂಥರ ಕ್ರಿಸಿಪಿಯಾಗಿ ಸಿಗುತ್ತೆ ನಮಗೆ. ತುಂಬಾ ಲೋ ಹೀಟಲ್ಲೂ ಬೇಯಿಸಬಾರ್ದು, ತುಂಬಾ ಹೈ ಹೀಟಲ್ಲೂ ಬೇಯಿಸಬಾರ್ದು. ಹ್ಮ್ ಚಕ್ಲಿ ರೆಡಿ ಇದೆ ನೋಡಿ. ಒಂದು ಮುರ್ದಿ ತೋರಿಸ್ತೀನಿ ಯಾವ ರೀತಿ ಅದು ಮುರ್ಕೊಳ್ಳುತ್ತೆ ಅಂತ.
ತುಂಬ ಕ್ರಿಸ್ಪಿ ಆಗಿದೆ, ತುಂಬ ಅಂದರೆ ತುಂಬ. ಮನೇಲಿ ಒಂದ್ಸಲ ಟ್ರೈ ಮಾಡಿ. ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿದ್ದೀನೋ ಅದೇ ರೀತಿ ನೀವು ಒಂದ್ಸಲ ಟ್ರೈ ಮಾಡಿ. ನೀವು ಎಗ್ ಬಿಡಿಸ್ಬೇಕಾದ್ರೆ ತುಂಬ ಹಿಂಸೆ ಪಟ್ಕೊಳ್ಳುವಂಥದ್ದು ಏನೂ ಇಲ್ಲ, ತುಂಬ ತೊಂದರೆ ತಗೊಳ್ಳುವಂಥದ್ದಿಲ್ಲ ಅಂತ ಹೇಳ್ತಾ ಇದ್ದೀನಿ. ಬೆಂದ ನಂತರ ನೀವು ಬಿಸಿನೀರೆಲ್ಲ ಸ್ವಲ್ಪ ರಿಮೂವ್ ಮಾಡಿ ತಣ್ಣೀರು ಬಿಟ್ಟು ಒಂದು ಎರಡು ಎರಡು ನಿಮಿಷ, ಎರಡು ನಿಮಿಷನೂ ಬೇಡ, ಒಂದು ನಿಮಿಷ ಬಿಟ್ಟರೆ ಸಾಕು. ಒಂದು ನಿಮಿಷ ಬಿಟ್ಟ ನಂತರ ನೀವು ನೀರೆಲ್ಲ ರಿಮೂವ್ ಮಾಡಿ ಹಿಂಗೆ ಜಸ್ಟ್ ಹಿಂಗೆ ಅಂದರೆ ಸಾಕು, ಆ ಮೊಟ್ಟೆ ಎಲ್ಲ ನೀಟಾಗಿ ಸಿಪ್ಪೆ ಎಲ್ಲ ಒಡೆದಂಗೆ ಆಗುತ್ತೆ. ನಾವು ಆಮೇಲೆ ಈಸಿಯಾಗಿ ಬಿಡಿಸ್ಕೋಬೋದು. ತೋರಿಸ್ತೀನಿ ನೋಡಿ, ಇಲ್ಲಿ ನೋಡಿ ಹೆಂಗೆ ಸಿಪ್ಪೆ ಎಲ್ಲ ಬಿಟ್ಕೊಂಡಿದೆ. ನಾವು ಜಸ್ಟ್ ರಿಮೂವ್ ಮಾಡೋದಷ್ಟೇ. ನೋಡಿ, ತುಂಬ ರಿಸ್ಕ್ ಇಲ್ಲ, ಮತ್ತೆ ಅದು ಕಿತ್ತೋಯ್ತು ಅನ್ನೋ ಆಗಿಲ್ಲ, ತುಂಬ ಚೆನ್ನಾಗಿ ರಿಮೂವ್ ಮಾಡ್ಕೊಳ್ಬೋದು. ನಾನು ಎಲ್ಲನೂ ಕೂಡ ಅದೇ ರೀತಿ ಬಿಡಿಸಿ ತೋರಿಸ್ತೀನಿ. ಅದು ಹಿಂಗೆ ಅನ್ನೋದೇ ತಡ ಸಿಪ್ಪೆ ಓಡ್ ಬರ್ತೈತೆ. ಎಗ್ ಫ್ರೈ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಏನೇನು ಮಸಾಲ ಬೇಕು ಇಲ್ಲಿ ತೋರಿಸ್ಕೊಡ್ತೀನಿ, ನೋಡೋದ ಬನ್ನಿ. ಒಂದು ಸ್ಪೂನ್ ಆಗೋಷ್ಟು ಧನ್ಯನ ತಗೊಳ್ತಾ ಇದ್ದೀನಿ. ಒಂದು ಚಿಕ್ಕ ಸ್ಪೂನು, ಜಾಸ್ತಿ ತಗೊಳ್ಬೇಡಿ, ಸ್ವಲ್ಪ ಚಿಕ್ಕ ಕಾಲು ಟೇಬಲ್ ಸ್ಪೂನ್ ಅಷ್ಟು ಮೆಣಸು, ಜೀರಿಗೆನೂ ಅಷ್ಟೇ ಒಂದು ಕಾಲು ಟೇಬಲ್ ಸ್ಪೂನ್ ಅಷ್ಟೇ. ಶಾಹಿ ಜೀರಾ ಅಂತಾರಲ್ಲ ಅದು ಒಂದು, ಅದು ಅಷ್ಟೇ ಕಾಲು ಟೇಬಲ್ ಸ್ಪೂನ್ ಅಷ್ಟೇ. ಇದಕ್ಕೆ ಹಾಕೊಂಡು ಡೈರೆಕ್ಟಾಗಿ ಹಂಗೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತೀನಿ, ಉಗುರು ಬೆಚ್ಚ ಥರ, ಜಸ್ಟ್ ಬೆಚ್ಚಗಷ್ಟೇ. ಇದಕ್ಕೇನೆ ಸ್ವಲ್ಪ ಚಿಲ್ಲಿ ಪೌಡ್ರು, ನುಣ್ಣಗೆ ಪೌಡ್ರ್ ಆಗಿದೆ ಅಂದ್ರು ಎಲ್ಲ ಮೊಟ್ಟೆನ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ಈ ಥರ ಒಂದು ಫ್ರೈ ಪ್ಯಾನ್ನ ಗ್ಯಾಸ್ ಒಲೆ ಮೇಲೆ ಇಟ್ಕೊಂಡು ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಆಯಿಲ್ನ ಆ್ಯಡ್ ಮಾಡ್ಕೊಳ್ಬೇಕು. ನಾವೇನು ಮಸಾಲ ಮಾಡ್ಕೊಂಡಿದೀವೋ ಅದನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಸ್ವಲ್ಪ ನೋಡ್ ಹಾಕೋಬೇಕು, ತುಂಬ ಓವರ್ ಮಸಾಲ ಆದ್ರೂ ಚೆನ್ನಾಗಿರಲ್ಲ. ಸ್ವಲ್ಪ ರುಚಿಗೆ ಉಪ್ಪು, ಒಂದ್ಸಲ ಎಲ್ಲ ಮಿಕ್ಸ್ ಮಾಡಬೇಕು. ಇದನ್ನೆಲ್ಲ ಅದ್ರ ಮೇಲೆ ಇಟ್ಕೊಳ್ತಾ ಬರಬೇಕು. ಸ್ವಲ್ಪ ಕಮ್ಮಿ ಉರಿ ಇಟ್ಕೊಂಡು ಇದನ್ನ ಫ್ರೈ ಮಾಡ್ಕೊಳ್ಬೇಕು. ತುಂಬ ಜಾಸ್ತಿ ಉರಿ ಇಟ್ಕೊಂಡ್ರೆ ಅದು ಅಂತ ಮಸಾಲೆ ಎಲ್ಲ ಹಾಕಿರ್ತೀವಲ್ಲ ಅದೆಲ್ಲ ಸ್ವಲ್ಪ ಬರ್ನ್ ಆದಂಗೆ ಆಗ್ಬಿಡುತ್ತೆ. ಹಾಗಾಗಿ ನೋಡಿ ನೀಟಾಗಿ ಮಸಾಲೆ ಎಲ್ಲ ಹಿಡ್ದಿದೆ. ಹಿಂಗಾದ ನಂತರ ಈ ಥರ ಉಲ್ಟಾ ಮಾಡಿ ಒಂದು ಸ್ವಲ್ಪ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು.
ಎಲ್ಲ ನೀಟಾಗಿ ಫ್ರೈ ಆಗಿದೆ, ಅದನ್ನ ಎತ್ಕೊಳ್ತೀನಿ ನೋಡಿ. ಇಷ್ಟು ಪ್ರೋಸೆಸ್ನ ಮಾಡಿದ್ರೆ ನಮಗೆ ರುಚಿಯಾದ ಎಗ್ ಫ್ರೈ ರೆಡಿಯಾಗಿರುತ್ತೆ. ನೀವು ಇದನ್ನು ಯಾವುದಕ್ಕಾದರೂ ಸರ್ವ್ ಮಾಡ್ಕೊಂಡು ತಿನ್ಬೋದು. ತುಂಬ ಅಂದರೆ ತುಂಬ ಟೇಸ್ಟ್ ಇದೆ. ಯಾರಿಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ಒಂದೊಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.